ಮೈಸೂರಿನ ಉದಯಗಿರಿ ಪ್ರಕರಣಕ್ಕೆ ರಾಜ್ಯ ಸರ್ಕಾರವೇ ಹೊಣೆ ಎಂದು ಶ್ರೀರಾಮಸೇನೆಯ ರಾಮನಗರ ಜಿಲ್ಲಾಧ್ಯಕ್ಷ ನಾಗಾರ್ಜುನ ಗೌಡ ಆರೋಪ ಮಾಡಿದ್ದು, ಬನ್ನಿ ಅವರ ಮಾತಲ್ಲೇ ಕೇಳೋಣ.
ಹರಿ ಓಂ, ನಮಸ್ತೆ. ಮೈಸೂರಿನ ಉದಯಗಿರಿ ಪ್ರಕರಣಕ್ಕೆ ನೇರವಾದಂತಹ ಹೊಣೆಗಾರಿಕೆ ರಾಜ್ಯ ಸರ್ಕಾರ ಅಂತೇಳಿ ಆರೋಪ ಮಾಡಬೇಕಾಗಿ ಬರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಹುಬ್ಬಳ್ಳಿ ಪ್ರಕರಣ, ಬೆಂಗಳೂರಿನ ಪಾದರಾಯನ್ಪುರ ಪ್ರಕರಣ, ಅದೇ ರೂಪದ ಮತ್ತೊಂದು ಪ್ರಕರಣ ಮೈಸೂರಿನ ಉದಯಗಿರಿಯಲ್ಲಿ ನಡೆದಿದೆ. ಹುಬ್ಬಳ್ಳಿಯ ಪ್ರಕರಣ ಮತ್ತೆ ಪಾದರಾಯನ್ಪುರದ ಪ್ರಕರಣಗಳನ್ನು ಕಳೆದ ಒಂದು 2-3 ತಿಂಗಳ ಹಿಂದೆ ರಾಜ್ಯ ಸರ್ಕಾರ ತನ್ನ ಕ್ಯಾಬಿನೆಟ್ ನಿರ್ಣಯದ ಮೂಲಕ ಹಿಂಪಡೆದುಕೊಳ್ಳುತ್ತೆ. ಇದು ಎಲ್ಲೋ ಒಂದು ಕಡೆ ಮುಸಲ್ಮಾನರ ಓಲೈಕೆ ಕಾರಣದಿಂದನೇ ನಾವೇನೆಲ್ಲ ಮಾಡಿದ್ರು ರಾಜ್ಯ ಸರ್ಕಾರ ನಮ್ಮನ್ನ ರಕ್ಷಣೆ ಮಾಡುತ್ತೆ ಅಂತೇಳಿ ಅವ್ರು ಭಾವಿಸಿದಂತೆ ಕಾಣ್ತಿದೆ. ಜೊತೆಗೆ ಮುಂದುವರೆದು ಸರ್ಕಾರದ ಮಂತ್ರಿಗಳು, ಆತ ಒಬ್ಬ RSS ಕಾರ್ಯಕರ್ತ, ಮುಸಲ್ಮಾನರಿರ್ತಕ್ಕಂತಹ ಸ್ಟೇಷನ್ ವ್ಯಾಪ್ತಿಯಲ್ಲಿ ಆತನ ಯಾಕೆ ಇರಿಸ್ಬೇಕಿತ್ತು ಅಂತ ಹೇಳ್ತಾರೆ. ನಾನು ಆ ಮಾನ್ಯ ಮಂತ್ರಿಗಳು ಕೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಮುಸಲ್ಮಾನರು ಅಂತ ಯಾರು ಹೇಳ್ತಿದ್ದೀರಿ, ಅವರು ಈ ದೇಶದ ಸಂವಿಧಾನದ ಆಶೋತ್ತರಗಳಿಗೆ ವಿರುದ್ಧವಾಗಿ ನಡೆದುಕೊಳ್ಳಿಕ್ಕೆ ಅವರು ಪಾಕಿಸ್ತಾನದ ಪ್ರಜೆಗಳ, ಭಾರತದ ಪ್ರಜೆಗಳ ಮೊದಲಿಗೆ ಸ್ಪಷ್ಟಪಡಿಸಬೇಕು. ಜೊತೆಗೆ ಕೆಪಿಸಿಸಿಯ ವಕ್ತಾರರೊಬ್ಬರು ಹೇಳ್ತಾರೆ, 30 ಜನ RSS ಹಾಗೂ ಸಂಘ ಪರಿವಾರದ ಗೂಂಡಾಗಳು ಮುಸಲ್ಮಾನರ ವೇಷವನ್ನು ಹಾಕೊಂಡು ಈ ರೀತಿ ಪ್ರಕರಣವನ್ನ, ಕಲ್ಲು ತೂರಾಟ ಪ್ರಕರಣವನ್ನ ನಡೆಸಿದ್ದಾರೆ ಅಂತ ಹೇಳ್ತಾರೆ. ಆ ವ್ಯಕ್ತಿ ಯಾರಿದ್ದಾರೆ, ಆತನ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ವ್ಯಕ್ತಪಡಿಸದಂತಹ ಸಂದರ್ಭದಲ್ಲಿ ಭಾವನೆ ಘಾಸಿಯಾಗುತ್ತೆ ಅಂತೇಳಿ ಪೊಲೀಸ್ನವರು ಸುಮೋಟೋ ಪ್ರಕರಣವನ್ನು ದಾಖಲಿಸ್ತೀರಿ. ಆದ್ರೆ ಈ ಕೆಪಿಸಿಸಿ ವಕ್ತಾರರು ಈಗ ಕೊಟ್ಟಿದ್ದಾರಲ್ಲ ಹೇಳಿಕೆ, ಮೊನ್ನೆ ಪೊಲೀಸ್ ವರಿಷ್ಠಾಧಿಕಾರಿಗಳು ತಿಳಿಸ್ತಾ ಇದ್ರು ನಮ್ಗೆ ಇನ್ನೂ ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಗೊತ್ತಿಲ್ಲ ಅಂತ. ಆದ್ರೆ ಕೆಪಿಸಿಸಿಯ ವಕ್ತಾರರಿಗೆ ಗೊತ್ತಿದೆಯಲ್ಲ ಯಾರು ಆ 30 ಜನ ಅಂತೇಳಿ, ಅವ್ರನ್ನ ಯಾಕೆ ಈವರೆಗೂ ವಿಚಾರಣೆಗೊಳಪಡಿಸಿಲ್ಲ? ಆ 30 ಜನ ಯಾರು ಅಂತ ಅವರು ಸಾಬೀತುಪಡಿಸ್ಲಿಕ್ಕೆ ಅವ್ರ ಹತ್ರ ಫೋಟೋ ವಿಡಿಯೋಸ್ ಇರಬೇಕಲ್ಲ, ಅಥವಾ ಪ್ರಚೋದನೆ ಕೊಡ್ಲಿಕ್ಕೋಸ್ಕರ ಈ ರೀತಿ ಹೇಳಿಕೆಗಳನ್ನ ಕೊಡ್ತಿದ್ದಾರ? ಈ ಎಲ್ಲವನ್ನು ಒಂದು ಚೌಕಟ್ಟಿನಲ್ಲಿ ನೋಡಿದಂತಹ ಸಂದರ್ಭದಲ್ಲಿ ಈ ಹೊಣೆಯನ್ನ ನೇರವಾಗಿ ರಾಜ್ಯ ಸರ್ಕಾರವೇ ಹೊತ್ಕೊಳ್ಬೇಕಾಗತ್ತೆ. ಜೊತೆಗೆ ಮುಂದುವರೆದು ಈ ರೀತಿ ಪದೇ ಪದೇ ಹಿಂದೂಗಳ ಭಾವನೆಗೆ ಧಕ್ಕೆ ತರ್ತಕ್ಕಂಥದ್ದು ಅಥವಾ ಪೊಲೀಸರ ನೈತಿಕ ಸ್ಥೈರ್ಯವನ್ನು ಕುಗ್ಗಿಸ್ತಕ್ಕಂತಹ ಕೆಲಸವನ್ನ ಸರ್ಕಾರ ಮಾಡ್ತಿರೋದು ನೋಡಿದ್ರೆ ಸರ್ಕಾರಕ್ಕೆ ಸಂವಿಧಾನದ ಆಶಯ ಪರವಾಗಿ ನಡ್ಕೊಳ್ಳುವಂತಹ ಆಲೋಚನೆಯನ್ನೇ ಬಿಟ್ಟಿದೆಯೇನೋ ಅಂತ ನಾನಾದರೂ ಭಾವಿಸ್ತೇನೆ.
ಈ ಕೂಡಲೇ ಏನು ಪ್ರಕರಣಗಳನ್ನು ಹುಬ್ಬಳ್ಳಿ ಹಾಗೂ ಪಾದರಾಯನಪುರದ ಪ್ರಕರಣಗಳನ್ನು ಹಿಂಪಡ್ಕೊಂಡಿದ್ರಿ, ಅದನ್ನು ಮತ್ತೆ ಪ್ರಕರಣಗಳನ್ನು ದಾಖಲಿಸಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಇಲ್ಲ ಅಂತ ಹೇಳಿದ್ರೆ ಆ ಎಲ್ಲ ಪ್ರಕರಣಗಳನ್ನು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಶ್ರೀರಾಮ ಸೇನೆ ಚಾಲೆಂಜನ್ನು ಮಾಡಿ ಪ್ರಕರಣವನ್ನು ದಾಖಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಜೈ ಶ್ರೀರಾಮ್.
ಸಿಲ್ಕ್ ಸಿಟಿ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.